ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಏನಂದ್ರೆ, ಅಭಿಮಾನಿಗಳಲ್ಲಿ ದಯವಿಟ್ಟು ನೀವು ಆಕ್ರೋಶಕ್ಕೊಳಗಾಗಬೇಡಿ. ನೀವೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ನಿಮ್ಮ ಬಾಸ್ಗೆ ಎಡವಟ್ಟಾಗುತ್ತೆ. ಏನ್ ನೀವು ಡಿ ಬಾಸ್ ಅಂತೀರಿ, ನಿಮ್ಮ ಡಿ ಬಾಸ್ಗೆ ಎಡವಟ್ಟಾಗುತ್ತೆ. ರಾಜಕಾರಣಿಗಳಿಗೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಯಾರೇ ರಾಜಕಾರಣಿಗಳು ಇಂಥ ಕೇಸ್ಗಳಲ್ಲಿ ಇಂಟರ್ಫಿಯರ್ ಆಗಬೇಡಿ. ದರ್ಶನ್ ತಪ್ಪು ಮಾಡಿಲ್ಲ ಅಂದ್ರೆ ನೀವ್ಯಾಕೆ ಇಂಟರ್ಫಿಯರ್ ಆಯ್ತೀರಿ? ಆಟೋಮೆಟಿಕ್ ಆಗಿ ತನಿಖೆಯಲ್ಲಿ ಕಂಡು ಬರಲಿಲ್ಲ ಅಂದ್ರೆ ದರ್ಶನ್ ವಾಪಸ್ ಬರ್ತಾರೆ. ಕೂಲಿ ಮಾಡೋದ್ರಿಂದ ಹಿಡಿದು ಅಪ್ ಟು ಪ್ರೈಮ್ ಮಿನಿಸ್ಟರ್ ವರೆಗೆ ಅಫೆನ್ಸ್ ಬದಲಾಗಲ್ಲ, ಒಂದೇ. 302 ಅಂದ್ರೆ ಕೂಲಿ ಮಾಡೋರ್ಗು 302ನೇ, ಪ್ರೈಮ್ ಮಿನಿಸ್ಟರ್ ಆದ್ರೂ 302ನೇ. ಅದರಲ್ಲಿ ಇವ ಸಾಹುಕಾರ, ಇವ ಬಡವ ಅಂತ ಅವ್ರು ಮಾಡಿದಂಥ ಕೃತ್ಯಕ್ಕೆ ಅಫೆನ್ಸ್ಗಳು ಬದಲಾಗಲ್ಲ. ಟಿವಿ ಮಾಧ್ಯಮದಲ್ಲಿ ಯಾರೋ ಅಭಿಮಾನಿಗಳು ಮಾತಾಡಿರೋದನ್ನ ಕೇಳಿದೆ, ಏನಂತ, ಅವ್ರು ಹಂಗೆ ಹೊಡೆದ್ರೆ ಬಾಸ್ ಏನೋ ತಪ್ಪು ಮಾಡಿಲ್ಲ ಅಂದ್ರೆ ನಾವು ಉಲ್ಟಾ ಹೊಡಿತೀವಿ ಅಂತ. ಕ್ರಿಮಿನಲ್ ಕೇಸಲ್ಲಿ ಯಾರು ಉಲ್ಟಾ ಹೊಡಿಯೋಕ್ಕಾಗಲ್ಲ. ಒಬ್ಬೊಬ್ರು ಒಂದೊಂದು ರೀತಿ ಟಿವಿ ಮಾಧ್ಯಮದ ಮುಂದೆ ಹೇಳಿಕೆ ಕೊಡ್ತಿದ್ರಿ, ದಯವಿಟ್ಟು ಆ ರೀತಿ ಹೇಳಿಕೆ ಕೊಡಬೇಡಿ. ಕಾನೂನು ಮೇಲೆ ನಂಬಿಕೆ ಇಡಿ, ತನಿಖೆ ಮಾಡಿ. ತನಿಖೆಯಲ್ಲಿ ಪೂರ್ವ ಆದ್ರೆ ತಪ್ಪು ಯಾರು ಮಾಡಿದ್ರು ತಪ್ಪೆ. ಆ ಒಂದು ಕಾರಣದಿಂದ ನೀವು ಅಭಿಮಾನಿಗಳು ಇಲ್ಲ ಅವ್ರು ಸ್ಟ್ರೈಕ್ ಮಾಡ್ತಾರೆ, ಇವ್ರು ಸ್ಟ್ರೈಕ್ ಮಾಡ್ತಾರೆ, ನಾವು ಮಾಡ್ತೀವಿ ಅಂದ್ರೆ ನೀವು ಕಾನೂನು ವಿರುದ್ಧವಾಗಿ ಹೋದಂಗೆ ಆಯ್ತದೆ. ನಾನು ನೋಡಿದ ಪ್ರಕಾರ ಸುಮಾರು 36ರಿಂದ 40 ಗಂಟೆಗಳ ಕಾಲ ವಾಚ್ ಮಾಡಿ ಅವ್ರನ್ನ ದಸ್ತಗಿರಿ ಮಾಡಿದ್ದಾರೆ ಅಂದ್ರೆ ನಮ್ಮ ಕರ್ನಾಟಕ ಪೊಲೀಸ್ಗಳು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ ಅಂತ ನಾವೆಲ್ಲ ಅನ್ಕೋಬೇಕು. ಸರ್, ರಾಜಕೀಯ ವ್ಯಕ್ತಿಗಳು ಭಾಗಿಯಾಗ್ತಾರೆ ಅಂದರೆ ಯಾವ ರೀತಿಲಿ ಭಾಗಿಯಾಗ್ತಾರೆ? ಈಗ ಏನಂದರೆ ತನಿಖಾಧಿಕಾರಿಗಳು ಪೊಲೀಸ್ನವರು ತನಿಖೆ ಮಾಡ್ತಾವ್ರೆ, ರಾಜಕೀಯ ವ್ಯಕ್ತಿಗಳು ಅವ್ರಿಗೆ ಪ್ರೆಷರ್ ಕೊಡ್ಬೋದು. ಪ್ರೆಷರ್ ಕೊಡ್ಬೋದು ಅಂದ ತಕ್ಷಣ ಈಗ A2, A3, A1 ಅನ್ನೋದು ಮುಖ್ಯ ಅಲ್ಲ. ಆ ಕೇಸಲ್ಲಿ ಭಾಗಿಯಾಗಿದ್ದಾರ, ಆ ವ್ಯಕ್ತಿ ಯಾವ ರೀತಿ ಭಾಗಿಯಾಗಿದ್ದಾರೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಪ್ರೆಷರ್ ಇದ್ದೇ ಇರುತ್ತೆ, ಪ್ರೆಷರ್ನ ಇಲ್ಲ ಅಂತ ಹೇಳೋದು. ಯಾರ್ಯಾರೋ ಸಣ್ಣ ಪುಟ್ಟವ್ರಿಗೆ ಪ್ರೆಷರ್ ಇರುತ್ತೆ, ಬಟ್ ಇವ್ರಿಗೆ ಪ್ರೆಷರ್ ಇದ್ದೇ ಇರುತ್ತೆ ಇವ್ರ ವಿಚಾರದಲ್ಲಿ. ಬಟ್ ನಾನು ಹೇಳೋದೇನು ಅಂದರೆ, ಕರ್ನಾಟಕದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಈ ಒಂದು ಕೇಸನ್ನು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಅದರಿಂದ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದ್ರೆ ಯಾವ ರಾಜಕಾರಣಿಗಳು ಯಾರು ಭಾಗಿಯಾದರೆ ಏನೂ ಮಾಡೋಕ್ಕಾಗಲ್ಲ. ಒಂದು ನನ್ನ ರಿಕ್ವೆಸ್ಟ್ ಏನು ಅಂದರೆ, ರಾಜಕಾರಣಿಗಳಲ್ಲಿ ನನ್ನ ರಿಕ್ವೆಸ್ಟ್ ಏನಂದರೆ, ನೀವು ಯಾರು ಭಾಗಿಯಾಗಬೇಡಿ. ಅವ್ರು ತಪ್ಪು ಮಾಡಿಲ್ಲ ಅಂದರೆ ತನಿಖೆಯಲ್ಲಿ ಗೊತ್ತಾಗುತ್ತೆ, ತಪ್ಪು ಮಾಡಿಲ್ಲ ಅಂದರೆ ತನಿಖೆಯಲ್ಲಿ ಗೊತ್ತಾಗುತ್ತೆ. ಒಂದು ವೇಳೆ ತಪ್ಪು ಮಾಡಿಲ್ಲ ಅಂತ ತನಿಖೆಯಲ್ಲಿ ಗೊತ್ತಾಗಿ ಅವ್ರಿಗೆ ಒಳ್ಳೇದಾದರೆ ಕರ್ನಾಟಕದ ಜನ ಖುಷಿ ಪಡ್ತಾರೆ. ಬಟ್ ರಾಜಕಾರಣಿಗಳು ಮಧ್ಯೆ ಭಾಗಿಯಾಗಿ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡೋಕ್ಕೆ ಬಿಟ್ಟಿಲ್ಲ, ಅದರಿಂದ ಏನೋ ಆಯಿತು ಅಂದರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಜನಗಳು ಈ ರಾಜಕಾರಣಿಗಳ ತಪ್ಪು ತಿಳ್ಕೊತಾರೆ.
ಈಗ ಸರ್, ಕಾನೂನು ವಿಚಾರದಲ್ಲಿ ಸರ್, ಕಾನೂನು ಬರೋದಾದ್ರೆ ಏನಾಗ್ಬೋದು ಸರ್ ಈ ಕೇಸಲ್ಲಿ? ದರ್ಶನ್ ವಿಚಾರದಲ್ಲಿ ಏನಾಗ್ಬೋದು ಅನ್ಸುತ್ತೆ ನೀವು ವಕೀಲರ ರೀತಿ?
ಸರ್, ಈಗ ನಾನು ಈಗ ಕೇಸು ಇನ್ನೂ ತನಿಖಾ ಹಂತದಲ್ಲಿದೆ. ತನಿಖಾ ಹಂತದಲ್ಲಿಂದ ನಿಮ್ಮ ದಯವಿಟ್ಟು ಟಿವಿ ಮಾಧ್ಯಮದವರು ತಪ್ಪು ತಿಳ್ಕೋಬಾರ್ದು. ತಮ್ಮ ಟಿವಿ ಮಾಧ್ಯಮಗಳಲ್ಲಿ ಒಂದೊಂದರಲ್ಲಿ ಒಂದೊಂದು ರೀತಿ ಕೊಡ್ತಿರ್ತೀರಿ, ಅದನ್ನು ಜನ ನಂಬೋದು. ಬಟ್ ಒಬ್ಬ ಲಾಯರ್ ಆಗಿ ನಾನು ನಂಬಲ್ಲ ಅದನ್ನು. ಯಾಕೆಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಮಾಹಿತಿ ಬರುತ್ತೆ, ನೀವು ಕೊಡ್ತಿರ್ತೀರಿ, ನಿಮಗೆ ಮಾಹಿತಿ ಬಂದದ ನೀವು TV ಮಾಧ್ಯಮದವ್ರು ಕೊಡ್ತಿರ್ತೀರಿ. ಆದರೆ ಇಲ್ಲಿ ಏನು ಅಂದರೆ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದ್ರೆ ಒಂದು ವೇಳೆ ದರ್ಶನ್ ಅವರು ಭಾಗಿಯಾಗಿದ್ದಾರೆ ಅನ್ನೋದಾದರೆ ಶಿಕ್ಷೆ ಆಗ್ಬೋದು, ಭಾಗಿಯಾಗಿಲ್ಲ ಅಂದರೆ ಬಿಡುಗಡೆ ಆಗ್ಬೋದು. ಬಿಡುಗಡೆ ಆದ ತಕ್ಷಣ ನಿನ್ನೆ ನಾನು ಒಬ್ಬರು TV ಮಾಧ್ಯಮದಲ್ಲಿ ಯಾರೋ ಅಭಿಮಾನಿಗಳು ಮಾತಾಡಿರೋದನ್ನ ಕೇಳಿದೆ, ಏನಂತ, ಅವ್ರು ಹಂಗೆ ಹೊಡೆದ್ರೆ ಬಾಸ್ ಏನೋ ತಪ್ಪು ಮಾಡಿಲ್ಲ ಅಂದರೆ ನಾವು ಉಲ್ಟಾ ಹೊಡಿತೀವಿ ಅಂತ. ಕ್ರಿಮಿನಲ್ ಕೇಸಲ್ಲಿ ಯಾರೂ ಉಲ್ಟಾ ಹೊಡೆಯೋಕ್ಕಾಗಲ್ಲ. ನ್ಯಾಯಾಲಯ ಕಾನೂನು ರೀತಿಯಲ್ಲಿ ಆರೋಪಿಗಳನ್ನ ಬಿಡುಗಡೆ ಮಾಡೋದು ತಪ್ಪು ಮಾಡಿಲ್ಲ ಅಂತಲ್ಲ, ಆ ಕೇಸಿಗೆ ಸರಿಯಾದ ರೀತಿಯಲ್ಲಿ ಸಾಕ್ಷಿ ಪುರಾವೆಗಳು ಸಿಕ್ಕಿಲ್ಲ ಅಂತ ಬಿಡುಗಡೆ ಆಗುತ್ತೆ ಅಂದ ತಕ್ಷಣ ಕೇಸ್ ಕೊಟ್ಟವ್ರ ಮೇಲೆ ವಾಪಸ್ ಕೇಸ್ ಕೊಡೋದು ಅಥವಾ ಅವ್ರ ಮೇಲೆ ಡೆಫಮೇಷನ್ ಕೇಸ್ ಹಾಕೋದು ಅಷ್ಟು ಸುಲಭವಾಗಿ ಬರಲ್ಲ. ಅದರಿಂದ ನಮ್ಮ ಕರ್ನಾಟಕದ ರಾಜ್ಯದ ಪೊಲೀಸು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾವ್ರೆ. ಯಾಕೆನೇ ಈ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವರು ಈಗಿನ ತನಿಖಾಧಿಕಾರಿಗಳು ಯಾವುದಾದ್ರೂ ಆಮಿಷಕ್ಕೆ ಅಥವಾ ರಾಜಕೀಯಕ್ಕೆ ಎದುರೋದಾಗಿದ್ದರೆ ಅಥವಾ ಆಮಿಷಕ್ಕೆ ಒಳಗಾಗೋದಾಗಿದ್ದರೆ ಅವ್ರನ್ನ ಅರೆಸ್ಟ್ ಮಾಡ್ತಿರ್ಲಿಲ್ಲ. ನಾನು ನೋಡಿದ ಪ್ರಕಾರ ಸುಮಾರು 36ರಿಂದ 40 ಗಂಟೆಗಳ ಕಾಲ ವಾಚ್ ಮಾಡಿ ಅವ್ರನ್ನ ದಸ್ತಗಿರಿ ಮಾಡಿದ್ದಾರೆ ಅಂದರೆ ನಮ್ಮ ಕರ್ನಾಟಕ ಪೊಲೀಸ್ಗಳು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ ಅಂತ ನಾವೆಲ್ಲ ಅನ್ಕೋಬೇಕು. ಸರಿ, ಇಲ್ಲ, ಈಗ ಕೇಸಲ್ಲಿ ಏನಾಗ್ತಾರೆ ಅಂದರೆ ಒಬ್ಬ ವ್ಯಕ್ತಿ ಮೇಲೆ ಮಾಹಿತಿ ಬರ್ತದೆ, ಅವರು ಕೊಲೆ ಮಾಡೋರೆ ಅಂತ ಬರುತ್ತೆ, ಆವಾಗ A1 A2 ಅಂತ ಮಾಡ್ಕೊ ಹೋಗಿರ್ತಾರೆ. ಬಟ್ ವಿಚಾರಣೆ ಇದು ಏನೋ ತನಿಖೆ ನಡೆದಾಗ ಚಾರ್ಜ್ ಶೀಟ್ ಸಲ್ಲುವಂಥ ಸಂದರ್ಭದಲ್ಲಿ ಬದಲಾವಣೆ ಆಗ್ಬೋದು. ಬಟ್ ಇಲ್ಲಿ ಪವಿತ್ರ ಗೌಡನ ಯಾಕೆ A1 ಮಾಡಿದ್ದಾರೆ ಅಂದರೆ ಈ ಒಂದು ಕೇಸು ಆಗಲಿಕ್ಕೆ ಆಕೆನೇ ಮುಖ್ಯ ಕಾರಣ ಅನ್ನೋ ಒಂದು ಕಾರಣದಿಂದ ಪವಿತ್ರ ಗೌಡನ್ನ ಮಾಡಿದ್ದಾರೆ. ಎಲ್ಲ ಒಂದು ಈಗ ರಾಜ್ಯಾದ್ಯಂತ ಓಡಾಡ್ತಿರೋ ವಿಚಾರಗಳ ಪ್ರಕಾರ ಪವಿತ್ರ ಗೌಡ ದರ್ಶನ್ಗೆ ಹೇಳಿದ್ರು, ದರ್ಶನ್ ಈ ರೀತಿ ಅವ್ರನ್ನ ಕರೆಸಿದ್ರು ಅಂತ ಹೇಳೋದ್ರಿಂದ ದರ್ಶನ್ ಅವ್ರನ್ನ A2 ಮಾಡಿರ್ಬೋದು. ಬಟ್ ಮುಂದಿನ ತನಿಖೆಯಲ್ಲಿ ದರ್ಶನ್ ಅವರನ್ನ ಕರೆಸಿದಾರ, ದರ್ಶನ್ ಅವರನ್ನ ಭೇಟಿ ಮಾಡಿದಾರ, ದರ್ಶನ್ ಅವ್ರಿಗೆ ಫೋನ್ ಮಾಡಿ ಕರೆಸಿದ್ರ, ಅಥವಾ ಏನೋ ಸಡ್ಡು ಅಂತಾರಲ್ಲ ಅಲ್ಲಿಗೆ ದರ್ಶನ್ ಹೋಗಿದ್ರು ಇಲ್ವಾ ಅಂತ ನಂತರ ಗೊತ್ತಾದ್ಮೇಲೆ ದರ್ಶನ್ A2 ಇದ್ದವ್ರನ್ನ A10 ಮಾಡ್ಬೋದು, A13 ಮಾಡ್ಬೋದು, ಆ ಥರ ಇದು ಆಗುತ್ತೆ. ಯಾಕೆಂದರೆ A1 A2 A13 ಈಗ ಒಂದೊಂದು ಸಾರಿ ಫಾರ್ ಎಕ್ಸಾಂಪಲು ಒಬ್ಬ A5 ಇರ್ತಾನೆ, ಅವನೇ ಚಾಕುಲ್ ಚುಚ್ಚಿರ್ತಾನೆ, ಹಾಗಂದ ತಕ್ಷಣ A1ನೇ ಮೇಯ್ನು ಅಂತೇನಲ್ಲ. ಕೆಲವು ಸಲ ಆ ರೀತಿ A1 A2 ಮಾಡ್ಬೇಕಾದ್ರೆ ಆಗಿರುತ್ತೆ. A5 ಚಾಕಲ್ ಚುಚ್ಚವನೇ ಅಂದರೆ A5 ಮೇಲೆ ಜಾಸ್ತಿ ಅಲಿಗೇಷನ್ ಹೊರತು A1 ಮೇಲಲ್ಲ. ಸರ್, ತನಿಖಾ ಬೇರೆ ಥರ ಏನಿಲ್ಲ, ತನಿಖೆ ಎಲ್ರಿಗೂ ಒಂದೇ. ಆದರೆ ಸ್ವಲ್ಪ ಸೆನ್ಸಿಟಿವ್ ಮ್ಯಾಟ್ರ್ ಇದು. ರಾಜ್ಯದಲ್ಲಿ ದರ್ಶನ್, ರಾಜ್ಯದಲ್ಲಿ ಅಲ್ಲ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಒಳ್ಳೆಯ ಹೆಸರನ್ನ ಗಳಿಸಿರುವಂಥ ವ್ಯಕ್ತಿ. ಇವನ್ ನಮಗೂ ಕೂಡ ಅವ್ರ ಮೇಲೆ ಒಂದು ಅಭಿಮಾನ ಇದೆ. ಈಗ ರೀಸೆಂಟಾಗಿ ಮೊನ್ನೆ ಒಂದು ಕಾಟೇರ ಪಿಕ್ಚರ್ ಮಾಡಿದರು, ತುಂಬ ಚೆನ್ನಾಗಿ ಮೂವಿ ಮಾಡಿದ್ದಾರೆ. ನಾವು ಅದನ್ನೆಲ್ಲ ತುಂಬ ಇಷ್ಟಪಡ್ತೀವಿ. ಆದರೆ ಅದಕ್ಕೋಸ್ಕರ ಒಬ್ಬೊಬ್ಬರು ಒಂದೊಂದು ಥರ ತನಿಖೆ ಮಾಡ್ತಾರೆ ಅಂತಲ್ಲ. ಆದರೆ ಈ ಮ್ಯಾಟ್ರು ಸೆನ್ಸಿಟಿವ್ ಮ್ಯಾಟ್ರ್ ಆಗೋದ್ರಿಂದ ತುಂಬ ಬೇಗ ತನಿಖೆ ಮಾಡ್ಬೋದು ಸ್ವಲ್ಪ ವಿಶೇಷ ರೀತಿಯಲ್ಲಿ. ಈಗ ಮೊನ್ನೆ ನನಗೆ ಯಾರೋ ಕೇಳಿದ್ರು, ಸರ್ ಶಾಮಿಯಾನ ಹಾಕಿ ತನಿಖೆ ಮಾಡವ್ರೆ, ಇದು ಶಾಮಿಯಾನ ಯಾಕೆ ಹಾಕ್ತಾರೆ ಅಂದರೆ ಹೊರಗಡೆ ಎಲ್ಲ ಪಬ್ಲಿಕ್ಸು ನೋಡ್ತಾರೆ, ಗಲಾಟೆ ಮಾಡ್ತಾರೆ, ನಿಮ್ಮ TV ಮಾಧ್ಯಮದವರು ಚಿತ್ರೀಕರಣ ಮಾಡ್ಬೋದು. ಈ ಒಂದು ಕಾರಣದಿಂದ ಸ್ವಲ್ಪ ವಿಶೇಷವಾಗಿ ಮತ್ತು ಫಾಸ್ಟಾಗಿ ತನಿಖೆ ಮಾಡ್ತಾರೆ. ಸ್ಲೋ ಆದರೆ ಪ್ರೆಷರ್ಗಳು ಬರ್ಬೋದು, ತನಿಖೆ ಬೇರೆ ರೀತಿ ರೂಪ ಪಡ್ಕೋಬೋದು ಅನ್ನೋ ಒಂದು ಕಾರಣದಿಂದ ಬೇಗ ತನಿಖೆ ಮಾಡ್ತಾರೆ. ಬಟ್ ಅಫೆನ್ಸ್ಗಳು ಕೂಲಿ ಮಾಡೋವನಿಂದ ಹಿಡಿದು ಅಪ್ ಟು ಪ್ರೈಮ್ ಮಿನಿಸ್ಟರ್ವರೆಗೆ ಅಫೆನ್ಸ್ ಬದಲಾಗಲ್ಲ, ಒಂದೇ. 302 ಅಂದರೆ ಕೂಲಿ ಮಾಡೋನ್ಗೂ 302ನೇ, ಪ್ರೈಮ್ ಮಿನಿಸ್ಟರ್ ಆದರೂ 302ನೇ. ಅದರಲ್ಲಿ ಇವ ಸಾಹುಕಾರ, ಇವ ಬಡವ ಅಂತ ಅವರು ಮಾಡಿದಂಥ ಕೃತ್ಯಕ್ಕೆ ಅಫೆನ್ಸ್ಗಳು ಬದಲಾಗಲ್ಲ. ಆದರೆ ತನಿಖೆಯಲ್ಲಿ ಸ್ವಲ್ಪ ಚುರುಕಾಗಿ ತನಿಖೆ ಮಾಡ್ಬೋದು. ಬೇಗ ಚಾರ್ಜ್ ಶೀಟ್ ಹಾಕಿದ್ರೆ ಬೇಗ ಚಾರ್ಜ್ ಶೀಟ್ ಸಿಗುತ್ತೆ, ಇದು ಬೇಲ್ ಸಿಗುತ್ತೆ ಅನ್ನೋ ಒಂದು ಕಾರಣದಿಂದ ಬೇಗ ತನಿಖೆ ಮಾಡ್ಬೋದು ಸರ್. ಸಂಪೂರ್ಣವಾಗಿ ನಾವು ಕೇಸ್ ವಿಚಾರದಲ್ಲಿ ಬಂದಾಗ ಕ್ರಿಮಿನಲ್ ಕೇಸ್, ಯಾಕೆಂದರೆ ನಾನು ಕಳೆದ 24 ವರ್ಷದಿಂದ ಮೆಜಾರಿಟಿ ಕ್ರಿಮಿನಲ್ ಕೇಸೇ, ಇಂಥ ಮರ್ಡರ್ ಕೇಸ್ಗಳು ತುಂಬ ನಡೆಸಿದ್ದೀನಿ. ಅದರಿಂದ 161 ಸ್ಟೇಟ್ಮೆಂಟನ್ನು ಒಂದೊಂದು ಸಾರಿ ಕೋರ್ಟು ಬಿಲೀವ್ ಮಾಡಲ್ಲ, ಬಟ್ 164 ಸ್ಟೇಟ್ಮೆಂಟನ್ನು ಬಿಲೀವ್ ಮಾಡುತ್ತೆ. ಈಗ ಆರೋಪಿಗಳೇ ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಿರ್ತಾರೆ ಅನ್ನೋದನ್ನ ಅದನ್ನು ಕೋರ್ಟ್ ಬಿಲೀವ್ ಮಾಡುತ್ತೆ. 161 ಸ್ಟೇಟ್ಮೆಂಟನ್ನು ಬಿಲೀವ್ ಮಾಡಲ್ಲ. ಒಂದೊಂದು ಸಾರಿ ಹಲವಾರು ರೀತಿಯಲ್ಲಿ ಅವರು, ನಾನು ಹೇಗೆ ಅಂತ ಹೇಳೋದು ಬೇಡ, ಹಲವಾರು ರೀತಿಯಲ್ಲಿ ಹೇಳಿಕೆ ತಕ್ಕಂದಿರ್ತಾರೆ ಅನ್ನೋ ಒಂದು ಕಾರಣದಿಂದ ಪೊಲೀಸರು ಕೆಲವು ಸಾರಿ ಅದನ್ನು ಕೂಡ ತುಂಬ ನಿಷ್ಪಕ್ಷಪಾತವಾಗಿ ಮಾಡಿರ್ತಾರೆ. ಬಟ್ 161 ಸ್ಟೇಟ್ಮೆಂಟ್ಗಿಂತ 164 ಸ್ಟೇಟ್ಮೆಂಟು ತುಂಬ ವೆಯ್ಟ್ ಆಗಿರುತ್ತೆ, ಗ್ರಿಪ್ ಆಗಿರುತ್ತೆ. ಬಟ್ ಇಲ್ಲೇನು ಅಂದರೆ ದರ್ಶನ್ ಅವರು 164 ಸ್ಟೇಟ್ಮೆಂಟ್ಲಿ ಏನು ಹೇಳಿಕೆ ಕೊಟ್ಟವ್ರೆ ಅಂತ ಈಗ ಯಾರು ಹೇಳೋಕ್ಕಾಗಲ್ಲ. ಸುಮ್ಮನೆ ಹೇಳ್ತಾರೆ ಅಲ್ಲಿ ಹಂಗೆ ಹೇಳಿದ್ರು ಇಲ್ಲಿ ಹಿಂಗೆ ಹೇಳಿದ್ರು ಅಂತ. ಯಾಕೆಂದರೆ 164 ಸ್ಟೇಟ್ಮೆಂಟು ನ್ಯಾಯಾಧೀಶರು ಗೊತ್ತಿರುತ್ತೆ, ಅದನ್ನು ಸೀಲ್ ಮಾಡಿ ಯಾವ ಕೋರ್ಟಲ್ಲಿ ಕೇಸ್ ಇರುತ್ತೆ, FIR ಇರುತ್ತೆ, ಆ ಕೋರ್ಟಿಗೆ ಕಳಿಸ್ತಾರೆ, IO ಕಳಿಸ್ತಾರೆ. 164 ಸ್ಟೇಟ್ಮೆಂಟ್ನ ಈಗ ಅದನ್ನು ಪ್ರಚಾರಕ್ಕೆ ಬಿಡಲ್ಲ. ಆ ಒಂದು ಕಾರಣದಿಂದ ದರ್ಶನ್ ಅವರು 164 ಸ್ಟೇಟ್ಮೆಂಟಲ್ಲಿ ಹೇಳಿಕೆ ಏನು ಕೊಟ್ಟವ್ರೆ ಅಂತ ಬೇರೆ ಟೈಮ್ಗೆ 164 ಸ್ಟೇಟ್ಮೆಂಟ್ ತೆಗೆದ್ರೆ ಗೊತ್ತಾಗುತ್ತೆ. ಆ ಒಂದು ಕಾರಣದಿಂದ 164ಲ್ಲಿ ಏನು ಕೊಟ್ಟವ್ರೆ ಅಥವಾ 161ನಲ್ಲಿ ಏನು ಕೊಟ್ಟವ್ರೆ ಅಂತ ಇವಾಗ ಗೊತ್ತಾಗಲ್ಲ. ಬಟ್ 164 ಸ್ಟೇಟ್ಮೆಂಟು ಒಂದು 161ಗಿಂತ ಒಂದು ವೆಯ್ಟ್ ಆಗಿರುತ್ತೆ ಸರ್. ಸರ್, ಈಗ ಒಬ್ಬ ಲಾಯರ್ ಆಗಿ ಅದನ್ನ ಹೇಳಲಿಕ್ಕೆ ಬರಲ್ಲ. ಯಾಕೆಂದರೆ ನಾನೇ ಈಗ ಕೊನೆ ತನಕ ಮರ್ಡರ್ ಕೇಸ್ಗಳು ನಡೆಸ್ತಾ ಇರ್ತೀನಿ, ಕೊನೆ ತನಕನೂ ಏನು ಅಂತ ಹೇಳೋಕ್ಕಾಗಲ್ಲ. ಒಂದು ನೀವು ಎರಡು ಅಂತ ತಗೋಬೇಕಾಗತ್ತೆ. ಒಂದು before charge sheet case ತನಿಖೆ ಯಾವ ಹಂತದಲ್ಲಿ ಹೋಗುತ್ತೆ, ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಎಕ್ಸ್ಕ್ಲೂಸಿವ್ಲಿ ಈ ಕೇಸಲ್ಲಿ ನಾನು ಹೇಳಕ್ಕೆ ಬರಲ್ಲ. ಆಫ್ಟರ್ ಚಾರ್ಜ್ ಶೀಟು ಕೋರ್ಟ್ ಮೇಲೆ ಡಿಪೆಂಡ್ ಆಗುತ್ತೆ, ಅಲ್ಲಿ ಬಂದು ಸಾಕ್ಷಿ ಹೇಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎರಡು ಥರ ಎವಿಡೆನ್ಸ್ ಇರುತ್ತೆ, circumstantial evidence, direct evidence. Direct evidence ಅಂದರೆ ಇವರು ಒಬ್ಬನಿಗೆ ಚುಚ್ಚಿದ್ರು ನಾನು ನೋಡಿದೆ, ಅಥವಾ ಒಬ್ರಿಗೆ ಹೊಡೆದ್ರು ನಾನು ನೋಡಿದೆ ಅನ್ನೋದು, ಇದು ಡೈರೆಕ್ಟ್ ಎವಿಡೆನ್ಸು. ಸರ್ಕಮ್ಟೆನ್ಷಿಯಲ್ ಎವಿಡೆನ್ಸ್ ಅಂದರೆ ಚೈನ್ ಲಿಂಕು.
ಅವನು ಹೋದ, ಅಲ್ಲಿ ಬಂದ, ಅವನ ಮಾತಾಡಿಸ್ದ, ಮತ್ತೆ ಅಲ್ಲಿಂದ ವಾಪಸ್ ಬಂದ, ಇವನ ಜೊತೆ ಇದ್ದ, ಅದರಿಂದ ಇವನೇ ಹೊಡೆದಿರು, ಇದು ಸರ್ಕಮ್ಟೆನ್ಸ್ ಎವಿಡೆನ್ಸ್. ಬಟ್ ಈ ಕೇಸಲ್ಲಿ ನನ್ನ ಪ್ರಕಾರ ಡೈರೆಕ್ಟ್ ಎವಿಡೆನ್ಸ್ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಒಂದು ವೇಳೆ CC camera footage ಏನಾದರೂ ಇದ್ದರೆ ಅದು ಡೈರೆಕ್ಟ್ ಎವಿಡೆನ್ಸ್ ಆಗುತ್ತೆ, ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಆಗುತ್ತೆ, ಅದಕ್ಕೂ ಕೂಡ ವೇಟ್ ಇದೆ. ಬಟ್ ಇಲ್ಲಿ ನಾನು ಹೇಳೋದೇನು ಅಂದರೆ, ಈ ಒಂದು ಕೇಸಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯ, ದರ್ಶನ್ ಅವರು ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಒಂದು ವೇಳೆ ಮಾಡಿದರೆ ಅದು ತಪ್ಪು. ಯಾಕೆ ಅಂದರೆ ದರ್ಶನ್ನು ಕರ್ನಾಟಕ ರಾಜ್ಯಾದ್ಯಂತ ಅಲ್ಲ, ಇವತ್ತು ರಾಷ್ಟ್ರದಾದ್ಯಂತ ಒಳ್ಳೆಯ ನಟ, ಮತ್ತು ಅದಕ್ಕಿಂತ ಹೆಚ್ಚಾಗಿ ಹಲವಾರು ಜನಕ್ಕೆ ಸಹಾಯ ಮಾಡ್ಕೊಂಡು ಹೋಗ್ತಿರೋಂಥ ವ್ಯಕ್ತಿ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಮೈಸೂರಿನ ವ್ಯಕ್ತಿ. ಅವರ ತಂದೆಗೆ ಒಳ್ಳೆಯ ಹೆಸರಿದೆ, ತೂಗುದೀಪ್ ಶ್ರೀನಿವಾಸ್ ಅವರಿಗೆ. ನಾನು ಹೇಳೋದು ಅಂದರೆ ನನ್ನ ಆಗೋಗಿದೆ, ಈಗ ಆಗಾಗಬೇಕಾಗಿತ್ತು ಈಗಾಗಬೇಕಾಗಿತ್ತು ಅಂದರೆ ಪ್ರಯೋಜನ ಇಲ್ಲ. ಬಟ್ ಅವರು ಒಂದು ವೇಳೆ ಆತನ ಏನು ರೇಣುಕಾಸ್ವಾಮಿನ ಕರೆಸಿ ಅದು ಆ ಥರ ಮಾಡೋ ಬದಲು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿಸ್ಬೋದಾಗಿತ್ತು. ದರ್ಶನ್ ಮನೇಲಿ ಕೂತ್ಕೊಂಡು station ACP DC commissioner phone ಮಾಡ್ಬೋದಾಗಿತ್ತು. ಫೋನ್ ಮಾಡಿ ಕರೆಸಿ ಅವನು ಈ ಥರ ಅಶ್ಲೀಲ ಚಿತ್ರಗಳನ್ನ ಅಥವಾ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾನೆ, ಅವನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ 100% ಹೇಳ್ಬೋದಾಗಿತ್ತು. ಮತ್ತು ಏನು ರೇಣುಕಾಸ್ವಾಮಿ ಆ ಥರ ಮಾಡಿದರೆ ಅದು ತಪ್ಪು. ನಾನು ರೇಣುಕಾಸ್ವಾಮಿ ಮಾಡಿರೋ ಸರಿ ಅಂತ ಹೇಳಲ್ಲ, ಯಾಕೆಂದರೆ ಯಾವುದೇ ಒಬ್ಬ ವ್ಯಕ್ತಿಗೂ ಅದು ಪ್ರಚೋದನೆ ಆಗುತ್ತೆ. ಗೆಳತಿ ಆಗ್ಬೋದು, ಅಥವಾ ಸಹೋದರಿ ಆಗ್ಬೋದು, ಹೆಂಡತಿ ಆಗ್ಬೋದು, ಅಥವಾ ಲವ್ವರ್ ಆಗ್ಬೋದು, ಯಾರೇ ಆದರೂ ಆಗಲಿ, ಅಕ್ಕ ತಂಗಿಯರಾಗಲಿ. ಬಟ್ ಆ ರೀತಿ ಮೆಸೇಜ್ ಮಾಡಿದರೆ ಅದು ತಪ್ಪು. ಆದರೆ ಆ ರೀತಿ ಮೆಸೇಜ್ ಮಾಡಿದ ತಕ್ಷಣ ಒಬ್ಬ ವ್ಯಕ್ತಿನ, ಇವರು ಅಂತ ಹೇಳಲ್ಲ ನಾನು, ಒಬ್ಬ ವ್ಯಕ್ತಿನ ಕೊಲೆನೇ ಮಾಡದೆ ಅಂತ ಅನ್ನೋದಾದರೆ ಬ್ಯಾಂಗ್ಳೂರಲ್ಲಿ ಲಕ್ಷಾಂತರ ಕೊಲೆಗಳಾಗೋಯ್ತವೆ, ಮೈಸೂರಲ್ಲಿ ಲಕ್ಷಾಂತರಗಳ ಕೊಲೆಗಳಾಯ್ತವೆ. ಇವತ್ತು ಎಷ್ಟೋ ಮೆಸೇಜ್ಗಳಾಗ್ತಿರ್ತವೆ, ಒಂದೊಂದು ಸರಿ ಗೊತ್ತಿಲ್ಲದೆ ನಮಗೆ ಮೆಸೇಜ್ ಆಗ್ತಿರ್ತಾರೆ. ಅದಕ್ಕೆ ಏನೋ ಕೆಟ್ಟ ಮೆಸೇಜ್ ಹಾಕ್ದ ಅಂದ ತಕ್ಷಣ ಅವನಿಗೆ ಬುದ್ಧಿ ಕಲ್ಸೋಕ್ಕೆ ಹಲವಾರು ದಾರಿಗಳಿದ್ವು. ಈ ಹೆಣ್ಮಗಳು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ನನಗೆ ಈ ಥರ ಮಾಡೋಣ ಅಂತ. ಒಬ್ಬ ದರ್ಶನ್ ಫೋನ್ ಮಾಡಿದ್ದ ಅಂದರೆ ಕಮಿಷನರೇ ಆಕ್ಷನ್ ತಕ್ಕತ್ತಾ ಇದ್ರು. ಆ ರೀತಿಯಲ್ಲಿ ಬುದ್ಧಿ ಕಲಿಸ್ಬೋದಾಗಿತ್ತು. ದರ್ಶನ ಮಾಡಿ ಫಸ್ಟೇ ಹೇಳಿದೆ ನಾನು, ದರ್ಶನ್ ಮಾಡಿದ್ದಾರೆ ಅಂತ ಹೇಳೋದು. ಒಂದು ವೇಳೆ ಆ ರೇಣುಕಾಸ್ವಾಮಿ ಆ ರೀತಿ ಮೆಸೇಜ್ಗಳನ್ನ ಕಳಿಸಿ ಅದನ್ನು ಕರೆಸಿ ದರ್ಶನ್ ಅವ್ರು ಏನಾದ್ರು ಅವ್ರಿಗೆ ಹಲ್ಲೆ ಮಾಡಿದರೆ ಅಥವಾ ಮಾಡಿಸಿದ್ರೆ ಅದು ಕಾನೂನಾತ್ಮಕವಾಗಿ ತಪ್ಪು. ಯಾಕೆಂದರೆ ಯಾರೇ ಮಾಡಿದ್ರು ತಪ್ಪು, ಸಣ್ಣ ವ್ಯಕ್ತಿ ಮಾಡಿದ್ರು ತಪ್ಪೇ, ತಪ್ಪು ತಪ್ಪೇ. ನಟನೆ ಬೇರೆನೆ, ನಾವು ಆತನ ನಟನೆಗೆ ಅಭಿಮಾನಿಗಳೇ ಹೊರತು ವೈಯಕ್ತಿಕ ಜೀವನಕ್ಕಲ್ಲ. ಅದರಿಂದ ಆ ವ್ಯಕ್ತಿ ಆ ರೀತಿ ಮಾಡಬಾರ್ದಾಗಿತ್ತು. ಮತ್ತು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಏನಂದರೆ, ಅಭಿಮಾನಿಗಳಲ್ಲಿ ದಯವಿಟ್ಟು ನೀವು ಆಕ್ರೋಶಕ್ಕೊಳಗಾಗಬೇಡಿ. ನೀವೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ನಿಮ್ಮ ಬಾಸ್ಗೆ ಎಡವಟ್ಟಾಗುತ್ತೆ. ಏನು ನೀವು ಡಿ ಬಾಸ್ ಅಂತೀರಿ, ನಿಮ್ಮ ಡಿ ಬಾಸ್ಗೆ ಎಡವಟ್ಟಾಗುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ TV ಮಾಧ್ಯಮದ ಮುಂದೆ ಹೇಳಿಕೆ ಕೊಡ್ತಿದ್ದೀರಿ, ದಯವಿಟ್ಟು ಆ ರೀತಿ ಹೇಳಿಕೆ ಕೊಡಬೇಡಿ. ಕಾನೂನು ಮೇಲೆ ನಂಬಿಕೆ ಇಡಿ, ತನಿಖೆ ಮಾಡಿ, ತನಿಖೆಯಲ್ಲಿ ಪ್ರೂವ್ ಆದರೆ ತಪ್ಪು ಯಾರು ಮಾಡಿದ್ರು ತಪ್ಪೆ. ಆ ಒಂದು ಕಾರಣದಿಂದ ನೀವು ಅಭಿಮಾನಿಗಳು ಇಲ್ಲ ಅವ್ರು ಸ್ಟ್ರೈಕ್ ಮಾಡ್ತಾರೆ, ಇವ್ರು ಸ್ಟ್ರೈಕ್ ಮಾಡ್ತಾರೆ, ನಾವು ಮಾಡ್ತೀವಿ ಅಂದರೆ ನೀವು ಕಾನೂನು ವಿರುದ್ಧವಾಗಿ ಹೋದಂಗೆ ಆಯ್ತದೆ.
ಇಲ್ಲಿ ಪೊಲೀಸ್ನವರು ಮಾಡ್ತಾ ಇರೋದು, ನೀವು ಯಾರ್ಯಾರ ಮೇಲೆ ಸ್ಟ್ರೈಕ್ ಮಾಡಿ ಪ್ರಯೋಜನ ಇಲ್ಲ. ಪೊಲೀಸ್ನವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ. ನಮ್ಮ ಕರ್ನಾಟಕ ಪೊಲೀಸ್ನವರು ಏನಾದರೂ ತನಿಖೆಗಳನ್ನ ಸರಿಯಾದ ರೀತಿಯಲ್ಲಿ ಮಾಡಬೇಕು ಅಂತ ನಿಂತ್ಕಂದ್ರೆ ಯಾರೂ ಏನೂ ಮಾಡೋಕ್ಕಾಗಲ್ಲ, ಅಷ್ಟು ನೀಟಾಗಿ ತನಿಖೆ ಮಾಡ್ತಾರೆ. ಅದರಿಂದ ದಯಮಾಡಿ ದರ್ಶನ್ ಅಭಿಮಾನಿಗಳು ಯಾವುದೇ ರೀತಿಯ ಆಕ್ರೋಶಕ್ಕೊಳಗಾಗಬೇಡಿ, ಯಾವುದೇ ರೀತಿಯ ಗಲಾಟೆಯನ್ನು ಮಾಡಬೇಡಿ, ಎಲ್ಲೂ ಕೂಗಾಡೋದು ಮಾಡಬೇಡಿ, ಮತ್ತು ಅಲ್ಲಿ ಇಲ್ಲಿ ಮುತ್ತಿಗೆ ಹಾಕಬೇಡಿ, ಸ್ವಲ್ಪ ಸೈಲೆಂಟಾಗಿರಿ. ಇನ್ನೇನೋ ಕೆಲವೇ ದಿನಗಳಲ್ಲಿ ತನಿಖೆ ಒಂದು ಹಂತಕ್ಕೆ ಬಂತು ಅಂದರೆ ವಿಚಾರ ಹೊರಗೆ ಬೀಳುತ್ತೆ. ಆವಾಗ ದರ್ಶನ್ ತಪ್ಪು ಮಾಡಿಲ್ಲ ಅಂದರೆ ಬೇಲ್ ಸಿಗುತ್ತೆ. ಕೇಸಿಂದ ಕೈ ಬಿಡ್ತಾರೆ ಈಗ ಅಂತ ನಾನು ಹೇಳಲ್ಲ. ದರ್ಶನ್ ತಪ್ಪು ಮಾಡಿಲ್ಲ ಅಂತ ಈಗ ತನಿಖೆಯಲ್ಲಿ ಗೊತ್ತಾಗಿ ಆ ತನಿಖೆಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ರೆ ದರ್ಶನ್ಗೆ ಬೇಲ್ ಕೊಡ್ಬೋದು. ಬಟ್ ನೀವು ಈ ರೀತಿ ಆಡೋದ್ರಿಂದ ನ್ಯಾಯಾಲಯಕ್ಕೆ ಅಂದರೆ ನ್ಯಾಯಾಂಗಕ್ಕೆ ಒಂದು ಕೆಟ್ಟ ಸಂದೇಶವನ್ನು ಕೊಟ್ಟಾಗೈತೆ. ಇವರು ಈಗಾಗಲೇ ಆತ ಒಳಗಿದ್ದಾಗಲೇ ಈ ಥರ ಗಲಾಟೆ ಮಾಡ್ತಾರೆ, ಹೊರಗಡೆ ಬಿಟ್ಟಾಗ ಇನ್ಯಾವ ರೀತಿ ಗಲಾಟೆ ಮಾಡ್ಬೋದು ಅಂತ ನ್ಯಾಯಾಧೀಶಗಳಿಗೊಂದು ಅನುಮಾನ ಬರ್ಬೋದು. ಅದರಿಂದ ದಯವಿಟ್ಟು ಅಭಿಮಾನಿಗಳು ಯಾರೂ ಗಲಾಟೆ ಮಾಡಬೇಡಿ. ನೀವು ಗಲಾಟೆ ಮಾಡೋರು ಮಾತ್ರ ಅಭಿಮಾನಿಗಳಲ್ಲ, ಕರ್ನಾಟಕ ರಾಜ್ಯದ ಎಲ್ಲ ಜನತೆಯೂ ಕೂಡ ಅಭಿಮಾನಿಗಳು. ಬಟ್ ತಪ್ಪು ಯಾರು ಮಾಡಿದ್ರು ತಪ್ಪೇ ಅನ್ನೋದನ್ನ ತಾವು ಈ ಸಂದರ್ಭದಲ್ಲಿ ಮನಗಂಡು ಸೈಲೆಂಟ್ ಆಗಿರಿ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ, ರಾಜಕಾರಣಿಗಳಿಗೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಯಾರೇ ರಾಜಕಾರಣಿಗಳು ಇಂಥ ಕೇಸ್ಗಳಲ್ಲಿ ಇಂಟರ್ಫಿಯರ್ ಆಗಬೇಡಿ. ದರ್ಶನ್ ತಪ್ಪು ಮಾಡಿಲ್ಲ ಅಂದ್ರೆ ನೀವ್ಯಾಕೆ ಇಂಟರ್ಫಿಯರ್ ಆಯ್ತೀರಿ? ಆಟೋಮೆಟಿಕ್ಕಾಗಿ ತನಿಖೆಯಲ್ಲಿ ಕಂಡು ಬರಲಿಲ್ಲ ಅಂದ್ರೆ ದರ್ಶನ್ ವಾಪಸ್ ಬರ್ತಾರೆ. ಅದರಿಂದ ನಿಮ್ಗಿರೋ ಒಂದು ಹೆಸರನ್ನು ಕೂಡ ಹಾಳು ಮಾಡ್ಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಬೇಡಿ. ದಯವಿಟ್ಟು ಏನು ಅವತ್ತು CM ಅವರು ಹೇಳಿದ್ದಾರೆ ಮತ್ತು ಗೃಹ ಮಂತ್ರಿಗಳು ಹೇಳಿದ್ದಾರೆ, ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತೀವಿ ಯಾರೇ ಆಗಿರಲಿ ಅಂತ ಹೇಳ್ತಾರೆ. ತನಿಖೆ ಮಾಡೋಕ್ಕೆ ಬಿಡಿ. ದರ್ಶನ್ ಅವ್ರು ತಪ್ಪು ಮಾಡಿಲ್ಲ ಅಂದರೆ ಆರಾಮಾಗಿ ಬೇಲಿಂದ ಈಚೆಗೆ ಬರ್ತಾರೆ. ಆಮೇಲೆ ಕೇಸ್ ನಡೆಸಿದಾಗ ಕೇಸಲ್ಲಿ ಏನೂ ತಪ್ಪು ಮಾಡಿಲ್ಲ ಅಂದರೆ ಬಿಡುಗಡೆ ಆಗುವಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ.